ಓ ಅರವಿಂದಣ್ಣ, ಓಟು ಮಾಡ್ಯಾರೇ?
ಓ, ಇನಿ ಓಟ ನಿಕ್ಲು ಓಟು ಪಾಡ್ಯಾರ?
ಹಾ, ಅಂದ್ ಯಾನ್ ಓಟು ಪಾಡ್ದೆ ಬರ್ತೀನಿ.
ಶಾ, ಎಂಕಲ್ನ ಮತದಾನ ಓಲ್ ಮಲ್ಪನಿಂದ ಎಂಕ ಕರೆಕ್ಟ್ ಗೊತ್ತಿಜ್ಜಿ ಮಾರ್ರೆ. ಅವು ಓಲ ಒಂದು ಎಂಚ ತೆರಿಯೋನ್ನಿ?
ಓ, ಐಕ್ಯನೇ ರೀತಿನಟ ಮನಿ ಪಂದೆ ಕುಂತೀನಿ. ಯಾಪ ಗಂಟೆ ಡಿಸಿ ಕೊಂಚ ಫೋನ್ ಮಾಡ್ಪ್ಲೇಗೆ.
ಎಟ್ಟೆ ಐಡಿಯಾ ಕೊರೋದು ಮಾರ್ರೆ. ಡಿಸಿ ಅನ್ನ ಕ್ಲೋಸ್ ಫ್ರೆಂಡ್. ಒಂದ್ ನಿಮಿಷ. ಹಲೋ ಡಿಸಿ ರೇ, ಯಾನು ಅರವಿಂದ ಬಾತೀರ್ನಿ.
ಪನ್ಲೆ, ದಾದಾ ಓಡು?
ಡಿಸಿ ರೇ, ನಾನು ಮರೆತು ಬಿಡ್ತಾರ. ಯಾನಿರ್ನ ಚಡ್ಡಿ ದೋಸ್ತೈತಿ ಅರವಿಂದನ್.
ಹಾ, ಸ್ಯಾಂಡಲ್ವುಡ್ ಅರವಿಂದ. ಅವೇ ಈರ್ನ ಮಿತ್ ಕೇಸ್ ಉಂಡತ್ತ?
ಈರೇ ನನ್ನ ಕಲ್ವೆ ಮಲ್ತು ಬಿಡಿಯಾರ ಮಾರ್ರೆ. ಯಾನ್ ಕಲ್ಲು ಎತ್ತು ಮಾರ್ಯಾರೆ. ಈರು ಕಲ್ತದ್ದು ಡಿಸಿ ಆತಾರ, ಯಾನ್ ಇಂಚನೆ ಉಲ್ಲ.
ಓಹೋ, ಈರ ಅರವಿಂದ್? ಈರ್ನ ಏರ್ಗೆ ಪರಿಚಯ ಇಜ್ಜಿ. ಏನದ ದಾದಾ ಬೋರ್ಡು?
ಯಾನ್ ಅವೇ ಇನಿ ಓಟತೆ ಎಂಕಲ್ನ ಓಟು ಒಲ್ಪಂದ್ ಎಂಕ ಕರೆಕ್ಟ್ ಗೊತ್ತಿಜ್ಜ. ಆ ಪ್ಲೇಸ್ ಒಂದು ತಿರುಪಾದ್ವರ್ನ ಬೆಸ್ಟ್ ಇತ್ತು.
ಹಾ, ತುಂಬಾ ಬೇಗ ಎಚ್ಚೆತ್ತರಿ ಕಾಣ್ತದೆ. ಇಲ್ಲಿ ಈಗ ವೋಟರ್ ಹೆಲ್ಪ್ಲೈನ್ ಏಪ್ರಿಲ್ 26ರಂದು ಖಂಡಿತವಾಗಿ ಮತ ಚಲಾಯಿಸಿ. ನಿಮ್ಮ ಎಲ್ಲ ನಿಮ್ಮ ಸುತ್ತಮುತ್ತ ಇರುವವರೆಲ್ಲರಿಗೂ ಈ ಮಾಹಿತಿಯನ್ನು ತಲುಪಿಸಿ.
Okay, thanks sir, thanks, thanks. ಯಾನ್ ಇತ್ತಿನ ಪೋದು ಓಟು ಪಾಡುವೆ. ದಾಯಕಂದು ಪಂಡ ಕಾಂಡೆ 7 ಗಂಟೆ ಇರ್ದು ಬಯ್ಯದಲ್ಲಿ 6 ಗಂಟೆದಲ್ಲಿ ಓಟು ಪಾಡುಡು. ಈಚಿನ ನಾನು ಓಟು ಮಿಸ್ ಆಪು ನೆನಪುದಿಲೆ. ಯಾನ್ ಓಟು ಪಾಡ್ರೆ ಪೋಂದುಲೆ. ನಿಕ್ಲೇನ ಮಾತ ಓಟು ಒಲ್ಪ ಪಾಡ್ರೆ ಅಂತ ಕರೆಕ್ಟ್ ಗೊತ್ತುಂಡ ನಿಕ್ಲೆ? ಡಿಸಿ ಅನ್ನ ಕ್ಲೋಸ್. ಯಾನ್ ಕೇಟ ರಪ್ಪ ಆಗ್ಬೇರು. ನಿಕ್ಲೆ ಗೊತ್ತುಂಡ? ಓಕೆ ಓಕೆ, ಯಾನ್.